ನನ್ನ ಮಾತು ಕೇಳಿ ಕೌದಿ ಮಸೂತಿಗೆ ಹೋಗ್ತಾವ.
ಹೌದು.
ಒಂದ್ ಮಾತು ಹೇಳ್ತೇನೆ ಅಪ್ಪಾಜಿ ಅವ್ರ ಮಕ್ಕಳು ಯಾರ ಮಸೂತಿ ಒಳಗ ಹೋಗ್ತಾರೆ? ಯಾರು ಹೋದ್ರಪ್ಪ ಮಸೂತಿ ಒಳಗ ಮಟ್ಟ ಮೊದಲು?
ಹೇಳಿಲ್ಲ ನೋಡೋನು.
ಭಗವಂತ ಬಾಯಿ ಕೊಟ್ಟನಂದ್ರ ಬಂಗಾರ ಖನಿ ಮಾಡ್ಕೋಬೇಕು, ಬಚ್ಚಲು ಕುಣಿ ಮಾಡ್ಕೊ. ಮೊಟ್ಟ ಮೊದಲಿಗೆ ಯಾರು ಹೋದ್ರು ಮಸೂತಿ ಒಳಗ ಹೆಣ್ಣು ಮಕ್ಕಳು? ಇಸ್ಲಾಮ ಧರ್ಮದೊಳಗ ಮಸೂತಿ ಒಳಗ ಹೆಣ್ಣು ಮಕ್ಕಳು ಹೋಗುವಂತ ಪದ್ಧತಿ ಹೇಳಪ್ಪ ಅಂತಂದ್ರ ಮೊಟ್ಟ ಮೊದಲಿಗೆ ಹೆಣ್ಣು ಮಕ್ಕಳು ಯಾರು ಹೋದ್ರು ಮಸೂತಿ ಒಳಗ ಕೌದಿ ತಗೊಂಡು ಯಾರು ಹೋಗ್ಯಾರ?
ಹೌದು. ಸಂದಿಗೆ.
ಬೇಕಲ್ಲ.
ಹೌದು. ಬರೇ ಬಾಯ್
ಮಾತಾಡೋರಂದ್ರ ಮಾಡಿ ತೋರಿಸ್ಬೇಕಾಗ್ಯದ ಅದು.
ಅಂತ ಆಗ್ಬೇಕಲ್ಲ ಬಾಯಿ ಅದು.
ಆ ಬೇಕಲ್ಲ. ಮತ್ ಇನ್ನ ಒಂದು ಮಾತು ಹೇಳಿದ್ರ ಅವ್ರು, ನೀವ್ ಹೆಣ್ಮಕ್ಳು ಜಾನಪದ ಹಾಡುವಂತವ ಹಾಡ್ರಿ, ನಾವ್ ಹೇಳು ಪದ್ಧತಿ ಎತ್ತಿ ಹೇಳ್ತೇವಿ, ನೀವ್ ಹಂಗೆ ಗಾಡಿ ಹೊಡಿತೀರಂದ್ರ ನೀವ್ ಯಾರಪ್ಪ ನಮಗ್ ಹೇಳಕ್ಕ?
ಹೌದಾ? ಏನತ್ತೇವ? ಹೌದಾ?
ಕಲಿಸಿದ ಗುರು. ಆ ನಿಮ್ ಕೆಲಸ ಎಷ್ಟಲ್ಲ ಅಟ್ಟೆ ಮಾಡ್ಕೋರಿ ನೀವು.
ಬರೀ ಅದನ್ನೇ ಹೇಳ್ತಾರ ಬೈ, ನಾವ್ ಹಾಡುದು ನೀವು ಹಾಡ್ತೀರಿ, ನೀವು ಹಾಡುದು ನಾವ್ ಹಾಡ್ತೀವಿ, ಅದನ್ನೇ.
ನಿಮ್ಮದಿಂದ ತಿಳ್ಕೊಟ್ಟು
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನೀವು ದೊಡ್ಡವ್ರ ಅದಿರಿ ಅಂತ ತಿಳ್ಕೋರಿ.
ಏನಿವ? ಹೌದು.
ಹೊಳ್ಳಿ ಮೇಲೆ ಹೊಳ್ಳಿ ಮೇಲೆ ಅದೇ ಕೆದರಿ ತೆಗಿತೀರಿ.
ಹೇಳ್ಬೇಕಾರೆ ನಮ್ಮ ಕೈಲಿ ನೀವು ಬುದ್ಧಿ ಹೇಳ್ಸ್ಕೊ ಬ್ಯಾಡ್ರಿ ಅಂತ.
ನಾವು ದಾರು ವಿಷಯದು ಮತ್ತ ಮಾತಾಡೋ ಟೈಮಿಗೆ ನಮ್ಮ ಅಣ್ಣ ಒಂದ ಮಾತಂದ್ರ ನೀನೇ ಮಾತಾಡ್ತೇನೆ, ನಾ ಮಾತಾಡ ನೀನೇ ಮಾತಾಡಂತಿಲ್ಲ.
ಯಾನಿವ?
ಒಂದ್ ಮಾತ್ ಹೇಳಿದ್ರ ನಾವು ಒಂದು ಟೇಬಲ್ ಮೇಲೆ ದಾರು ಗ್ಲಾಸ, ಒಂದು ಟೇಬಲ್ ಮೇಲೆ ಹಾಲಿನ ಗ್ಲಾಸ ಇಟ್ಟಂತ ಸಂದರ್ಭದೊಳಗ ಎಷ್ಟು ದಾರದ ಮೇಲೆ ಪ್ರೀತಿ ನಂಬಿಕೆ ವಿಶ್ವಾಸನ್ನ ಇಟ್ಟು ಕುಡಿತೀರ.
ಹೌದಾ?
ಹಾಲ ಕುಡಿತೀನ ಅನ್ನೋರು ಅಪ್ಪನ ಬಳಗದವರು ಒಬ್ಬರ ಕೈ ಹತ್ರ ನಾನು ಇದ್ದಂಗ ಐತೆ ಅದು ಅಂತ ಹೇಳ್ತಾರ.
ನೀವು ಅದನ್ನ ನೀವು ಅದನ್ನ ಪಾಲಿಸ್ತೀರಿ. ನೀವು ನೀರ್ ಹಾಕ್ಲಾರ್ದ ಹೊಡ್ಯಾಂಕ ಹಾಕ್ತೀರಿ, ಮಕ್ಕಳು ಹೇಳ್ತಾರ.
ಒಂದು ಮಾತು ಹೇಳ್ತೀನಿ, ಇದು ಒಪ್ಕೋನು, ಅವ ಕುಡಿತಾನಂತೇಳಿ ಒಪ್ಕೋನು.
ಯಾನಿವ? ಹೌದು
ನೀವು ಹೆಣ್ಮಕ್ಳ ಮ್ಯಾಗಿಂದು ತಲೆ ಮ್ಯಾಗ ಶರ್ಗ ತೆಗೆದು ಸೊಂಟಿಗೆ ಸುತ್ತಿ ಕಟ್ಟಿದ ತುರ್ಬ ಬಿಚ್ಚಿ ಬಿಟ್ರೆ ಮುಂದಿನ ಮಂದೆಲ್ಲ ಅಗೋಲಾಗಿ ನಿಂದಿರ್ತೈತೆ. ನೀವು ನೀವು ಬಹಳ ಚಂದ ದೇವ್ರು ಹೇಳಿದ್ರಿ.
ಹೌದು.
ನಿಮಗೊಂದು ಮಾತು ಹೇಳ್ತೀನಿ, ನಾ ಕುಡಿತಾನ ಒಪ್ಕೋತೀನಿ.
ಏನಿವ? ಹೌದು.
ನೀವು ದೇವ್ರು ಹೇಳ್ತಿರಲ್ಲ, ಹೆಣ್ಮಕ್ಳ ದೇವ್ರು ನೀವ್ ಯಾವಾಗ ಕಲ್ತೀರಿ
ಹೌದಾ? ನೀವ್ ಯಾವಾಗ ಸೀರೆ ಉಟ್ಕೊಂಡಿರಪ್ಪ ನೋಡ, ಹಿಂಗ ಯಾವಾಗ ಮಾಡೋದು ಕಲ್ತ್ರಿ?
ಅಂತ ಹೇಳ್ತೀನಿ.
ಯಾನಿವ?
ಆ ಹೆಣ್ಮಕ್ಳು ಮಾಡುದು ಅವ್ರಕ್ಕಿಂತ ಚಲೋ ನೀ ಮಾಡಿ ಅಲ್ಲಿ ನೀನೇ ಸೀರೆ ಉಟ್ಕೊ.
ಹೌದಾ? ಬಿಟ್ಲತ್ತ ಸೊಂಟ ಸೆರಗತ್ತ ನೀನ್ ನಡ್ಬಾರ್ಕ ಸುತ್ತಿಳತ್ತ ಮಾಡಿಳತ್ತ.
ಆ ಹೆಣ್ಮಕ್ಳಿಗೆ ಚಲೋ ಒಪ್ಪಿಲ್ಲ ಅದು.
ಯಾವ ಊರಾಗ ಚೇರ್ಮನ್ ಇದ್ದಪ್ಪ ಅವ? ಯಾಟ್ ಹ್ಯಾಂಡ್ರಿ ಯಾರಿಗಿದ್ರು?
ಅಲ್ಲೋ, ನಾವೊಂದು ಮಾತು ಹೇಳ್ತೀನಿ ಕೇಳ ಮೊದಲು.
ಯಾನಿವ?
ಅದು ಹೆಣ್ಮಕ್ಳಿಗೆ ಚಲೋ ಒಪ್ಪಿಲ್ಲ ಅದು.
ಹೌದಾ?
ಆ ಹೆಣ್ಮಕ್ಳಿಗಿಂತ ಮೊದಲು ನಿನಗೆ ಒಪ್ಪದ, ನೀನೇ ಸೀರೆ ಉಟ್ಕೊ ಅಂತೀನ.
ಹಾ, ಆ ಯಾವ್ದ ಯಾವ ಊರಾಗ ಇಬ್ರು ಹ್ಯಾಂಡ್ರಿ ಇದ್ದತ್ತ ಚೇರ್ಮನ್ಗ ಹೆಂಡತಿ ಕಾಲ್ ಹಿಡಿ ಅಂದತ್ತ. ಯಾವ ಊರಾಗ ಹೆಂಡತಿ ಕಾಲ್ ಹಿಡ್ದನ್ಪ
ಮಂದಿ ದಿನ ಮನ್ಯಾಗ ಅವ್ವನ ಕಾಲು ಹಿಡಿತಿ
ಹೋಗಬೇಡತ್ತ.
ಅಲ್ಲ, ನೀ ಹಿಡಿತಿ ಮಂದಿಗೆ ಹೇಳ್ತಿ. ನೀವು ಮೊದಲು ಸುದ್ದಿರಿ ಮನ್ಯಾಗ ಅವನ ಕಾಲ್ ಹಿಡಿಯೋದು ನೀ ಬಿಡು, ಇಲ್ಲಿ ಸ್ಟೇಜ್ ಮೇಲೆ ಹೇಳಕತ್ತಿ ಅಪ್ಪಾಜಿ ಅವ್ರು.
ಹೌದಾ? ಇದು ಮನಿ ಮಾತೈತಿ, ಚಿತ್ತಿಟ್ಟು ಕೇಳ ಅಂದತ್. ಮಗ ಬರ್ತಾ ಹಿಡಿ ಹೆಂಡತಿ ಕಾಲ ಕಾಲ ಹಿಡ್ಯಾರ ಇವ್ರು.
ಹಂಗಾಗಿಲ್ಲದು.
ಹೆಂಗಿವ
ಅವ್ರು ಸುಮ್ಮ ಆ ಊರದೊಳಗ ಈ ಊರದೊಳಗ ಏನೂ ಆಗಿಲ್ಲ. ಇನ್ನ ಇವ್ರಿಗೆ ಮನ್ಯಾಗ ದೇವ್ರು ಬರ್ತಾವ.
ಇವ್ರು?
ಸುಮ್ಮ ನಮ್ಮ ಮರ್ಯಾದೆ ನಾವ್ ಹೆಂಗ ಕಳ್ಕೊಬೇಕಂತೇಳಿ ಮಂದಿದು ತಂದು ಹೇಳುದು ಇಲ್ಲಿ.
ಇಲ್ಲಿ ಎಲ್ಪರಟ್ಯಾಗ ಬಂದಂದ್ರ ಇಲ್ಲಿ ಒಬ್ಬ ಗೌಡಿದತ್ತ, ಇಲ್ಲಿ ಯಾಟ್ರ ಇದ್ದತ್ತ ಹೇಳು ಇಬ್ರು ಹೆಂಡ್ರಿ.
ಇಲ್ಲಿ ಮತ್ ಇದು ಇದು ಕತಿ ಇಲ್ಲಿದ್ ಹೇಳಿ ಮತ್ ಮುಂದಿನ ಕಾರ್ಯಕ್ರಮಕ್ಕೆ ಹೋದ್ರ ಅಂದ್ರ ಇಲ್ಲಿ ಇಲ್ಲಿದ್ ಹೇಳ್ತಾರ ಅವ್ರ ಎದ್ದು ಅಂತೇಳಿ ಮತ್ ಇಲ್ಲಿದ್ ಹೇಳೋದು.
ಹೌದು.
ಇಂಥವ್ ಬಿಡ್ರಿ ಫಾಲ್ತುಕ್ ಮಾತುಗಳು ಕೇಳಿದ್ರ.
ನೀವು ಜನಪದ ಹಾಡ್ರಿ, ನಾವು ಹಾಡಿವ್ರ, ಅದ್ರಾಗ ಏನೈತಿ?
ಅಲ್ಲ ಹಾಡಲಕ್ಕ ಬಿಡು ಅಪ್ಪಾಜಿ, ಒಂದೇ ಮಾತು ಕೇಳ್ತೀನಿ.
ಏನಿವ
ಮತ್ತ ಮೊದಲಿಗೆ ಹೆಣ್ಮಕ್ಳು ಕೌದಿ ತಗೊಂಡು ಮಸೂತಿಗೆ ಯಾರು ಹೋದ್ರು ಅಟ್ಟೆ ಹೇಳಪ್ಪ ಸಾಕು, ನನಗ ಮುಂದಿಂದ ಏನು ಬೇಕಾಗಿಲ್ಲ.
ಹೇಳ್ತಾರೆ ಅವ ಮುಂದಿನ ಸಂದಿಗೆ ಅವ್ರು
ಅಟ್ಟೆ ಹೇಳಿ ಮಂಗಳಾರತಿ ಮಾಡ್ತಾರಂತಕ್ಕಂತ ಮಾತನ್ನ ನಾ ಹೇಳುತ್ತ ನಮ್ಮನೆ ಅದಾರ.
ಹೇಳುತ್ತಾ. ಏ ಬಾಳ ಚೆನ್ನಾಗೇನವ ಈ ಕಡೆ ಕಡೆ ನಿಮ್ಮಪ್ಪ.
ಹೆಂಗೋ
ಏ ಬಾಳ ಚೆನ್ನಾಗಿ ಹೇಳಿದ ದೇವ್ರು ಬರಕತ್ತ ಅವ್ರಿಗೆ ಈಗ, ದೇವ್ರು ಬರಕತ್ತ ಅವ್ರಿಗೆ ಈಗ.
ಹೆನ್ನಾಳ ಗಂಡ ದೇವ್ರ ಹೋಗ ನಮ್ಮಪ್ಪ ಹೆಣ್ಮಕ್ಳ ದೇವ್ರ ಬರಾಕತ್ತಾವ
ಹೌದು. ಈಗ ಈಗ ಸೀರೆ ಉಟ್ಕೊಂಡ್ ದೇವ್ರ ಹೇಳೋದು ಈಗ.
ಹೇಳ್ತಾರ ಅವ್ರು.
ಹೌದು, ಮುಂದಿನ ಸಂಧಿ ಮತ್ತೆ ರೇಷ್ಮೆ ಸೀರೆ ಉಡ್ತಾರ ಅವ್ರು.
ರೇಷ್ಮಿ ಹಾ ಹಾ
ಪತ್ಲಾ ಹುಟ್ಟಿದ್ರು. ಇನ್ ಮುಂದಿನ ಸಂಧಿ ರೇಷ್ಮೆ ಸೀರೆ ಉಟ್ಕೊಂಡ್ ಮತ್ತೆ ದೇವ್ರ ಹೇಳ್ತಾರ ನೋಡತ್ತೀರ ನೋಡತ್ತಿರ್ಲ.
ಚಲೋ ಹೇಳ್ತಾರ. ಅಂತ ಕೇಳಿದ್ರ ನಾವ್ ಜನರಿಗೆ ನಗಸ್ಗೊತ್ತ ಕಾರ್ಯಕ್ರಮ ಕೊಡೋಣ, ನೀವು ಬಂದ್ರಪ್ಪ ಭೇದ ಭಾವ
ಯಾಕೆವ ಕುಡ್ತೀರಿ? ಅವ್ ದಿಂಬ್ ಬಡ್ಯಾವ ದಾರು ಕುಡ್ತಾನು, ಡಗ್ಗ ಬಡ್ಯಾವ ಕುಡಿತಾನು.
ನೀವು ಸ್ವಲ್ಪ ಅವ್ರ ಸಂಗಟ ನೀವು ಸ್ವಲ್ಪ ಸ್ವಲ್ಪ ತಗೋಬೇಕು.
ನೋಡಿ ಬಾಕಕ್ಕ ನಾವು ದಾರು ಕುಡ್.
ಜನರಿಗೆ ನಗಸ್ಗೊತ್ತ ಕಾರ್ಯಕ್ರಮ ಕೊಡುನು, ಇವ್ರು ಜೇರ್ಕರ್ತ ನಗಸ್ಗೊತ್ತ ಕಾರ್ಯಕ್ರಮ ಕೊಡ್ಲಿಲ್ಲ ಅಂದ್ರ ಅವಾಗ
ಹೌದು, ಅವಾಗ ಮಕ್ಕೋತಾರತ್ ನಾವು ಇದನ್ನ ಮಾಡೋಣ, ಇವ್ರು ಇದನ್ನ ಹುಷಾರು.
ಎಲ್ಲ ಬಿಟ್ಟಾರ.
ಹೌದು.
ಈಗ ಭೇದ ಭಾವ ಮಾಡಿದ್ರ ಅವಾಗೆ ಅಲ್ಲ.
ಹಾ,
ಮೊಟ್ಟ ಮೊದಲಿಗೆ ಒಂದನೇ ಸಂದಿಗೆ ಏನು ಮಾತಾಡಿರಲ್ಲ ಅದೇ ಮಾತಾಡ್ಕೋತ ಏನಾರ ತಕ್ಕೋದಕ್ಕ
ಬೇರೆ ಹಿಡಿಬೇಡ್ರಿ ಸರ.
ಒಂದೇ ರೂಟ್ ಹಿಡೀರಿ.
ಹೌದು.